KalaveMosagara ಎಂದಾಕ್ಷಣ ಹಲವು ವಿಚಾರಗಳು ತಲೆಯಲ್ಲಿ ಓಡುತ್ತವೆ. ಅದೆಷ್ಟೋ ಜನಕ್ಕೆ ಈ ಕಾಲವೇ ಮೋಸಗಾರ ಎಂಬ ಅನುಭವ ಆಗಿದೆ. ಇದೀಗ ಕಾಲವೇ ಮೋಸಗಾರ ರಿಲೀಸ್ಗೆ ರೆಡಿಯಾಗಿದೆ. BharathSagar ಈ ಸಿನಿಮಾದ ನಾಯಕನಾಗಿದ್ದು ಚಂದನವನದ ಭರವಸೆಯ ನಟನಾಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಇದೇ ವಾರ ಸಿನಿಮಾ ರಿಲೀಸ್ ಆಗ್ತಾ ಇದ್ದು ಸಿನಿಮಾ ತಂಡಕ್ಕೆ ವಸಿಷ್ಠ ಸಿಂಹ ಸಾಥ್ ಕೊಟ್ಟಿದ್ದಾರೆ. ನಿರ್ದೇಶಕನಿಗೆ ತಮ್ಮ ಸಿನಿಮಾ ಅಂದ್ರೇನೆ ಕನಸು. ಆ ಕನಸು ನನಸಾಗುವ ಸಮಯದಲ್ಲಿ ಖುಷಿಯಾಗಿರುವವರು ಹೆಚ್ಚು ನಿರ್ದೇಶಕರೇ. ಇದೀಗ ರಿಲೀಸ್ ಆಗ್ತಿರುವ ಸಿನಿಮಾ ಬಗ್ಗೆ ಹೇಳಿದ್ದು ಹೀಗೆ.
ಬಟ್ ಇವತ್ತೊಂದು ಗುಡ್ ನ್ಯೂಸ್, ಒಂದು ಸಿನಿಮಾ ನಮ್ಮದು ಇದೇ ಮಂತ್ 20th release ಆಗ್ತಾ ಇದೆ. ಸೊ ಇವತ್ತಂತ ಸೆಲೆಬ್ರೇಟ್ ಮಾಡೋ ಸಿನಿಮಾ. ಯಾವುದೇ ಒಬ್ಬ ಹೊಸ ಹೀರೋಗಾಗಿರಲಿ, ಡೈರೆಕ್ಟರ್ ಆಗಿರಲಿ, ಅವ್ರ ಮೊದಲನೇ ಸಿನಿಮಾ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನಗೆ ಈ ಸಿನಿಮಾ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಸೊ ಫಸ್ಟ್ ಆಫ್ all ನಾನು ಸ್ಪೆಷಲ್ thanks ಹೇಳಬೇಕಾಯ್ತು ಫಸ್ಟ್ ನನ್ನ ಟೀಮಿಗೆ, ನನ್ನ ಜೊತೆ ಟ್ರಾವೆಲ್ ಆಗಿರೋ ಪ್ರತಿಯೊಬ್ಬ ಹೀರೋ BharathSagar, ಹೀರೋಯಿನ್ Yashaswini, ಶಂಕರ್ ಮೂರ್ತಿ ಅವರು, ಕುರಿ ಪ್ರತಾಪ್ ಅವರು, ವಿಜಯ್ ಚಂದ್ರ ಅವರು, ಬ್ಯಾಂಕ್ ಜನಾರ್ದನ್ ಸರ್, ದಿಲೀಪ್, ಮುರಳಿ, ನಮ್ಮ ಮುರಳಿ ಸರ್, ಸುಮಾರು ಜನ ಇದ್ದಾರೆ. ಅವರೆಲ್ಲರ ಸಿನಿಮಾಗೆ ಟ್ರಾವೆಲ್ ಆಗಿಬಿಟ್ಟು ಸ್ಟಾರ್ಟಿಂಗಿಂದ ನಂಗೆ ಸಪೋರ್ಟ್ ಮಾಡ್ಕೊಂಡ್ಬಂದು ಇಲ್ಲಿ ತನಕ ನಾವು ರೀಚ್ ಆಗಿದ್ದೇವೆ ಅಂದರೆ it's completely a team work. So ಹಾಗಾಗ್ಬಿಟ್ಟು special thanks to my team. And ಈ ಸಿನಿಮಾದಲ್ಲಿ ಕ್ಯಾಮರಾಮನ್ ಬಂದು ನನ್ನ ಫ್ರೆಂಡ್ ಕ್ರಾಂತಿ ಕುಮಾರ್ ಅಂತ, ಅವ್ರು ಬರಬೇಕಾಗಿತ್ತು, ಬಟ್ ಹೈದ್ರಾಬಾದ್ ಶೂಟಲ್ಲಿದ್ದಾರೆ, ಬರ್ಲಿಕ್ಕಾಗಿಲ್ಲ. ಹಾಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಂದು ಕೆ Lokesh ಅವರು ಅದ್ಭುತವಾದ ಒಂದು 5 ಸಾಂಗ್ ಕೊಟ್ಟಿದ್ದಾರೆ. ಹಾಗೆ ಮ್ಯೂಸಿಕ್ ಪ್ರೊಡ್ಯೂಸರ್ ಬಂದು Sanjeev ಥಾಮಸ್ ಅವರು ಈ ಸಿನಿಮಾಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ರೀ ರೆಕಾರ್ಡಿಂಗ್ ಎಲ್ಲ ಅವರೇ ಮಾಡಿರೋದು. ನಾಳೆ ನೀವು ಸಿನಿಮಾ ನೋಡ್ಬೇಕಾದ್ರೆ ಥಿಯೇಟ್ರಲ್ಲಿ ನಿಮ್ಗೆ ಅನಿಸುತ್ತೆ, ಪ್ರತಿ ಸೀನ್ ನಿಮಗೆ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. Because ಒಂದು complete screen play based movie ಆಗಿರೋದಕ್ಕೋಸ್ಕರ ನಿಮಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, it's re recording ಆಗಲಿ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇರುತ್ತೆ ಈ ಮೂವಿಯಲ್ಲಿ. ಸೊ ಅವರಿಬ್ಬರಿಗೂ ಸ್ಪೆಷಲ್ thanks. ಹಾಗೆ ಈ ಸಿನಿಮಾದಲ್ಲಿ ಸಂಚಿತ್ ಹೆಗಡೆ ಅವರು ವಾಯ್ಸ್ ಕೊಟ್ಟಿದ್ದಾರೆ, ಆಂಥೋನಿ ದಾಸನ್ ಅವರು ಹಾಡಿದ್ದಾರೆ, ಅನುರಾಧ ಭಟ್ ಅವರು ಹಾಡಿದ್ದಾರೆ. ಸೊ ನಾಗೇಂದ್ರ ಪ್ರಸಾದ್ ಅವರು ಲಿರಿಕ್ ರೈಟರ್ ಆಗಿ ವರ್ಕ್ ಮಾಡಿದ್ದಾರೆ. ಸೊ ಸಾಕಷ್ಟು thriller Manju master, Danny master fight choreography ಮಾಡಿದ್ದಾರೆ. ಸೊ ಒಂದು ಹೇಳಬೇಕನ್ನೋದು ಹೀರೋ ಡೈರೆಕ್ಟರ್ ಬಂದ್ಬಿಟ್ಟು ನ್ಯೂ ಕಮರ್ಸ್ ಆಗಿರ್ಬೋದು, ಬಟ್ ನಮ್ಮ ಬೆನ್ ಹಿಂದೆ ಎಲ್ಲ ಸೀನಿಯರ್ಸ್ ಇದ್ದಾರೆ. ಸೊ ಅವ್ರ ಸಪೋರ್ಟ್, ಅವ್ರ ಗೈಡೆನ್ಸಿಂದ ಈ ಸಿನಿಮಾ ತುಂಬ ಅಚ್ಚುಕಟ್ಟಾಗಿ ಬಂದಿದೆ. ನಾನು ಹೇಳೋದಷ್ಟೇ, ನಿಮ್ಮನ್ನ ಯಾರು ಥಿಯೇಟ್ರಲ್ಲಿ ಬೋರ್ಲಾಗೋದು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ನಿಮ್ಗೆ ಸಿನಿಮಾ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ನಿಮ್ಗೊಂದು ಕ್ಯೂರಿಯಾಸಿಟಿ ಇರುತ್ತೆ, ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಎಲ್ಲಿ ನಿಮ್ಗೆ ರಿವೀಲ್ ಆಗಲ್ಲ. Because ಈಗೆಲ್ಲ ನಾವು ನೋಡ್ತಾ ಇದ್ದೀವಿ, ಒಂದು 5 ಮಿನಿಟ್ಸ್ ಬೋರ್ ಆಗ್ತಾ ಇದ್ದಂಗೆ ಥಿಯೇಟ್ರಲ್ಲಿ ಎದ್ದೋಗ್ಬಿಡ್ತಾರೆ, ಸಾಂಗ್ಸ್ ಎಲ್ಲ ಓಪನ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಸೊ ಹಾಗಾಗ್ಲಾರಂಗೆ ಪ್ರತಿಯೊಬ್ಬ ಆಡಿಯನ್ಸ್ನ ಒಂದು ಎಂಗೇಜ್ ಮಾಡಿ ಇಟ್ಕೊಂಡು ಕೊನೆ ತನಕ ಏನಾಗುತ್ತೆ ಅಂಬುದೇ ಈ ಸಿನಿಮಾ. ಸೊ ಟೈಮ್ ಕಾಲವೇ ಮೋಸಗಾರ ಅಂತ ಇದ್ದಂಗೆ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಏನಿದು, ಓ ಕಾಲ ಅಂದರೆ ಟೈಮಿಗೆ ಸಂಬಂಧಪಟ್ಟಿದ್ದಂತ. ಈ ಸಿನಿಮಾದಲ್ಲಿ ಕೂಡ ಅಷ್ಟೇ, ಒಂದು hero heroine in other characters ಅವ್ರ ಲೈಫಲ್ಲಿ ಏನು ಅನ್ಕೊಂಡಿರ್ತಾರೆ, ಟೈಮ್ ಯಾವ ಥರ ಅವ್ರ ಜೊತೆ ಆಟ ಆಡುತ್ತೆ, ಕೊನೆಗೆ ಆ ಟೈಮ್ ಗೆಲ್ಲುತ್ತಾ ಇವ್ರು ಗೆಲ್ತಾರ, ಏನಾಗುತ್ತೆ ಅಂಬುದೇ ಕಾಲವೇ ಮೋಸಗಾರ. ಇದೇ ತಿಂಗಳ ಜೂನ್ 20 ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಈ ಸಿನಿಮಾನ ಗೆಲ್ಸ್ಕೊಡಿ. Thank you sir.
ಹಾಂ ಸರ್. ಸರ್, ಅದು ಹುಡುಗಿ ಬೇಕಾ ಬಾಟಲ್ ಬೇಕಾ ಅಂಬುದು ನಾವೇನೋ ಮೆಸೇಜ್ ಕೊಡೋ ಥರ ತೊಗೊಂಡಿಲ್ಲ. ಒಂದು ಹೀರೋ ತನಗಾಗಿರೋ ಒಂದು ಇನ್ಸಿಡೆನ್ಸು, ಅವ್ನು ಡಿಪ್ರೆಷನಲ್ಲಿ ಇದ್ದಾಗ ಅವನಿಗೊಂದು ಕೋಪ ಬಂದಾಗ ಅವ್ನು ಅದನ್ನ ಹೇಗೆ ವ್ಯಕ್ತಪಡಿಸ್ತಾನೆ ಅಂಬೋದು ಆ ಸಿಚುವೇಶನಲ್ಲಿ ಬರೋ ಸಾಂಗ್ ಬಿಟ್ಟರೆ ಇದೇ ಬೇಸ್ಡ್ ಸಿನಿಮಾ ಅಲ್ಲ ಸರ್. ಸೊ ಸಿನಿಮಾದಲ್ಲಿ ತುಂಬ ಅಂದರೆ ತುಂಬ ಕಂಟೆಂಟ್ ಇದೆ. ಸೊ ಅದು ನೋಡ್ತಾ ನೋಡ್ತಾ ಅವ್ರಿಗೆ ಕನೆಕ್ಟ್ ಆಗುತ್ತೆ. ಈ ಸಾಂಗ್ ಏನಕ್ಕೆ ಬರುತ್ತೆ, ಯಾವ ರೀಸನಿಗೆ ಬರುತ್ತೆ ಅಂಬೋದು ಡೆಫಿನೆಟ್ಲಿ ಸಿನಿಮಾ ನೋಡ್ಬೇಕಾದ್ರೆ ಜನಕ್ಕೆ, ಆಡಿಯನ್ಸ್ಗೆ ಗೊತ್ತಾಗುತ್ತೆ sir. Sir, complete action love entertainer sir. ತುಂಬ ಟ್ವಿಸ್ಟ್, ವಿಜಯ್ ಚಂದ್ರ ಸರ್ ಹೇಳ್ದಂಗೆ ತುಂಬ ಟ್ವಿಸ್ಟ್ ಇರುತ್ತೆ, ಟರ್ನ್ ಇರುತ್ತೆ, ಆಡಿಯನ್ಸ್ನ ಎಂಗೇಜ್ ಮಾಡುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂತ ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಸರ್. ಒಂದು ಲವ್ ಸ್ಟೋರಿ ಆಗಿರ್ಬೋದು, ಏನು ಸ್ಪೆಷಲ್ ಇದೆ ಅಂತ ಅನಿಸ್ಬೋದು, ಬಟ್ ನೀವು ಮೂವಿ ನೋಡ್ತಾ ಇರೋ ಗೊತ್ತಾಗುತ್ತೆ. ಈಚ್ ಆ್ಯಂಡ್ ಎವ್ರಿ ವಿಜಯ್ ಚಂದ್ರ ಆಗಿರ್ಬೋದು, ವಿಲನ್ ಮಾಡಿರೋ ದರ್ಶನ್ ಆಗಿರ್ಬೋದು, ಕುರಿ ಪ್ರತಾಪ್ ಅವರು, ಪ್ರತಿಯೊಬ್ಬರು ಪ್ರತಿ ಸೀನಲ್ಲೂ ಅವರೊಂದು ಇಂಪಾರ್ಟೆನ್ಸ್ ಇದೆ. ಥ್ರೂ ಔಟ್ ಸಿನಿಮಾ ಎಂಗೇಜಿಂಗಲ್ಲೇ ಇರುತ್ತೆ ಸರ್. ಸರ್, ಟೋಟಲ್ ಬ್ಯಾಂಗ್ಳೂರಲ್ಲೇ ಶೂಟ್ ಆಗಿದೆ. ಇಲ್ಲ ಸರ್, ಎಲ್ಲ ಟೋಟಲ್ ಸಾಂಗ್ಸ್ ಆಗಲಿ ಎಲ್ಲ ಬ್ಯಾಂಗ್ಳೂರಲ್ಲೇ ಶೂಟ್ ಆಗಿದೆ ಸರ್. ಇದು ಸ್ಟಾರ್ಟ್ ಆಗಿದ್ದು 2020 ಸರ್. 2019ಲ್ಲೇ ಶೂಟ್ ಎಲ್ಲ ಮುಗಿದಿತ್ತು. 2020ಯಲ್ಲೇ ರಿಲೀಸ್ ಆಗಬೇಕಾಯಿತು. ಬಟ್ ಕೊರೋನಾದಿಂದ ಅದರ ಸಮ್ ಪ್ರಾಬ್ಲಮ್ಸಿಂದ ರಿಲೀಸ್ ಆಗೋಕ್ಕಾಗಲಿಲ್ಲ. ಬಟ್ ಫೈನಲಿ ಈಗ ರಿಲೀಸ್ ಮಾಡ್ತಾ ಇದೀವಿ ಸರ್. ಹಾಂ ಸರ್. ಸರ್, ಅದು ಅವರು ಬರ್ಡೇಗೆ ನಾವು ಮೀಟ್ ಆದಾಗ ಅವ್ರು ಜಸ್ಟ್ ಒಂದು 5 ಮಿನಿಟ್ಸ್ ಟೈಮ್ ಇತ್ತು. ಅಷ್ಟರಲ್ಲೇ ಒಂದೆರಡು ಸಾಂಗು ಪ್ಲಸ್ ಟ್ರೈಲರ್ ಎಲ್ಲ ತೋರಿಸಿದಾಗ ಅವ್ರು ತುಂಬ ಬೆಸ್ಟ್ ವಿಶಸ್ ಕೊಟ್ಟರು. ಪ್ರೆಸ್ ನಮ್ಗೆ ಅದೇ ಇತ್ತು ಸರ್. ಅದು ಆ ಇನ್ಸಿಡೆಂಟ್ ನಡಿಬಾರ್ದಾಗಿತ್ತು, ನಡೆದೋಯ್ತು. ಅವ್ರು ಇದ್ದಿದ್ರೆ ಮೋಸ್ಟ್ಲಿ ಅವ್ರು ಕೂಡ ಇವತ್ತು ವೇದಿಕೆಯಲ್ಲೇ ಇರ್ತಿದ್ರು ಅಂತ ಅನಿಸ್ತಾ ಇತ್ತು ಸರ್. ಸರ್, ನಾನು ಮೊದಲು ಜಾಬ್ ಮಾಡ್ತಾ ಇದ್ದೆ ಸರ್. ನಂದು ಡಿಪ್ಲೊಮೊ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಎಲ್ಲ ಮುಗಿಸ್ಬಿಟ್ಟು ನಾನು ಜಾಬ್ ಮಾಡ್ತಾಯಿದ್ದೆ. ಮುಂಚೆಂದು ಕೂಡ ಸಿನಿಮಾ ಅಂದರೆ ತುಂಬ ಪ್ಯಾಷನ್. ಸೊ ಹಾಗಾಗ್ಬಿಟ್ಟು ಅದನ್ನು ಬಿಟ್ಬಿಟ್ಟು ನಂದು ರಿಯಲ್ ಡ್ರೀಮ್ ಏನಿದೆ, ನಂದು ಇರೋದೇ ಸಿನಿಮಾ. ಸೊ ಇದನ್ನೇ ನಾನು ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡ್ಬಿಟ್ಟು I came into film industry and ಈ ಜರ್ನಿ ಸ್ಟಾರ್ಟ್ ಆಯಿತು.
ನಾಯಕನಾಗಿ ಕಾಣಿಸಿಕೊಂಡಿರುವ BharathSagar ಮಾತನಾಡುತ್ತಾ, ಈ ಸಿನಿಮಾದಲ್ಲಿ ಎಮೋಷನಲ್ ಇದೆ, ಕಾಮಿಡಿ ಇದೆ, ಎಲ್ಲವನ್ನ ನಿಭಾಯಿಸಿದ್ದೀನಿ. ಮಾಡೆಲಿಂಗ್ ಮಾಡ್ತಾ ಇದ್ದೆ, ಆಮೇಲೆ ಸಣ್ಣ ಸಣ್ಣ ಪಾತ್ರಗಳನ್ನ ಮಾಡಿಕೊಂಡು ಬರ್ತಾ ಇದ್ದೆ. KalaveMosagara cinema ಮೂಲಕ ನಾಯಕನಾಗಿ ಬರ್ತಾ ಇರೋದಕ್ಕೆ ಖುಷಿಯಾಗಿದೆ ಎಂದಿದ್ದಾರೆ.
ಸರ್, ಇದು ನಾನು ಫಸ್ಟು ಮಾಡ್ಲಿಂಗ್ ಮಾಡ್ತಾಯಿದ್ದೆ. ನಾನು ವಸಿಷ್ಠ ಅವ್ರ ಜೊತೆನೇ ಮಾಡ್ಲಿಂಗ್ ಎಲ್ಲ ಒಟ್ಟಿಗೆ ಮಾಡಿದ್ವಿ. ಸೊ ಅದಾದ ನಂತರ ನನಗೆ ಎಲ್ಲರೂ ಹೇಳ್ತಾಯಿದ್ರು, ನೀನೊಂದು ಹೀರೋ ಟ್ರೈ ಮಾಡು, ಇಲ್ಲ ಆ್ಯಕ್ಟಿಂಗಲ್ಲಿ ಟ್ರೈ ಮಾಡು, 100% ಏನೋ ಒಂದು ಆಗ್ತೀಯಾ ಅಂತ. ಸೊ ಸಣ್ಣ ಸಣ್ಣ ಪಾತ್ರದಲ್ಲಿ ಹಂಗೆ ನಾನು ರಂಗಶಂಕರದಲ್ಲೇ ನಾಟಕಗಳು ಮಾಡಿಕೊಂಡು ಅಲ್ಲೊಂದು ಸಣ್ಣ ಕ್ಯಾರೆಕ್ಟ್ರು, ಸಣ್ಣ ಪಾತ್ರ, ಒಂದೇ ಸಣ್ಣ ಡೈಲಾಗ್ ಕೊಟ್ಟರು. ಆ ಡೈಲಾಗ್ನ ನಾನು ಒಂದು ಡೈಲಾಗ್ ಹೇಳೋಕ್ಕೂ ಬರ್ತಾ ಇರಲಿಲ್ಲ, ಅಷ್ಟು ಕಷ್ಟಪಡ್ತಿದ್ದೆ. ಆ ಡೈಲಾಗ್ನ ಹೇಳ್ದಾಗಲೇ ಗೊತ್ತಾಯಿತು, ಓ ಆರ್ಟಿಸ್ಟ್ ಅಂದರೆ ಇಷ್ಟು ಇನ್ವಾಲ್ವ್ಮೆಂಟ್ ಇರುತ್ತೆ ಅಂತ ನಂಗೆ ಅವಾಗ ಗೊತ್ತಾಯಿತು. ಅದಾದ ನಂತರ ಒಂದು ಸಣ್ಣ ಸಣ್ಣ ಪಾತ್ರಗಳು ಮಾಡಿಕೊಂಡು ಇವತ್ತು ಅಂದರೆ ಸೆಕೆಂಡ್ ಹೀರೋ ಆಗಿರ್ಬೋದು, ಇನ್ನೊಂದು ಮೇನ್ ಕ್ಯಾರೆಕ್ಟರ್ ಆಗಿರ್ಬೋದು, ಈ ಥರ ಎಲ್ಲ ಮಾಡಿಕೊಂಡು ಇವತ್ತು ನನಗೆ ಒಂದು KalaveMosagara ಅನ್ನೋ ಸಿನಿಮಾ SanjayVadat ಅವರು, ಸಂಜಯ್ ಎಸ್ ಪುರಾಣಿಕ್ ಅವರು ನನಗೆ ಇವತ್ತೊಂದು ಒಂದು ಚಾನ್ಸ್ ಕೊಟ್ಟರು. ಸೊ ಅದನ್ನು ನಿಭಾಯಿಸಿದ್ದೀನಿ. ತುಂಬ ಖುಷಿ ಆಗ್ತಿದೆ ಇವತ್ತು. ನನ್ನ ಸಿನಿಮಾ ಮೇಯ್ನ್ ಹೀರೋ ಆಗಿ ನನ್ನ ಸಿನಿಮಾ ರಿಲೀಸ್ ಆಗ್ತಿದೆ ಅಂದಾಗ ತುಂಬ ಎಕ್ಸೈಟ್ ಆಗಿದ್ದೀನಿ. ತುಂಬ thanks sir. ಹಾಂ ಸರ್, ಅದೇ ರಂಗಶಂಕರದಲ್ಲಿ ನಾಟಕ ಮಾಡ್ತಿದ್ದೆ ಸರ್. ಫೈಟಿಂಗ್ ಬಂದು ನಾನು ಗಂಗಾಧರ್ ಮಾಸ್ಟ್ರು ನನಗೆ ಹೇಳ್ಕೊಡ್ತಾಯಿದ್ರು. ಸೊ ಇದು ಫ್ರಂಟ್ ಫ್ಲಿಪ್ ಆಗಿರಲಿ, ಬ್ಲ್ಯಾಕ್ ಫ್ಲಿಪ್ ಆಗಿರಲಿ, ಎಲ್ಲ ಥರ ಕಿಕ್ಸ್ ಆಗಿರಲಿ, ಎಲ್ಲ ಅವ್ರ ಹತ್ರನೇ ಕಲ್ತ್ಕೊಂಡೆ. ಡ್ಯಾನ್ಸ್ ಎಲ್ಲ ಬಂದು ನಮ್ಮ ಸ್ಟುಡಿಯೋದಲ್ಲಿ ನಾಗೇಶ್ ಸರ್ ಅಂತಿದ್ದಾರೆ, ಅವ್ರ ಜೊತೆ ಕಲಿತಾ ಇದ್ದೆ. ಸೊ ಕಲ್ತ್ಕೊಂಡೆಲ್ಲ ರೆಡಿಯಾಗಿ ಬಂದೆ ಸರ್. ಮತ್ತು ಸರ್ ಸೊ ಪ್ರಮೋಷನ್ ಅಷ್ಟೇ ನನಗೆ ನಮ್ಮದು ತುಂಬ ಫಸ್ಟ್ ಟೈಮ್ ಸಿನಿಮಾ ಮಾಡಿರೋದ್ರಿಂದ ನಮಗೆ ತುಂಬ ಕಷ್ಟ ಆಗ್ತಿದೆ ಪ್ರಮೋಷನ್ ಮಾಡೋದು. You can't reach, ನಾವು ತುಂಬ ಎಲ್ಲನೂ ರೀಚ್ ಆಗೋಕ್ಕಾಗದೇ ಇದ್ದರು ಒಂದು ಕೆಲವಾರನ್ನ ರೀಚ್ ಆಗ್ತಿದ್ದೀವಿ. ಖಂಡಿತವಾಗ್ಲೂ ಇಷ್ಟಪಟ್ಟು ಮೌತ್ ಪಬ್ಲಿಸಿಟಿ ಆಗುತ್ತೆ. ನಾವು ಈಗ ರೀಚ್ ಮಾಡಬೇಕು ಅಂದ್ರೂ ಫಸ್ಟ್ ನಾವು ಆಟೋ ಪ್ರಮೋಷನ್ನಿಂದನೇ ಸ್ಟಾರ್ಟ್ ಮಾಡಿದ್ವಿ. ಸೊ ಆಟೋ ಪ್ರಮೋಷನ್ನ ಸ್ಟಾರ್ಟಿಂಗ್ ಬಳ್ಳಾರಿಲಿ ಮಾಡಿದ್ವಿ. ತುಂಬ ಖುಷಿ ಆಯ್ತು ನನಗೆ. ಫಸ್ಟಿಗೆ ಹೋದಾಗ ಸರ್ ಪೋಸ್ಟ್ ಅಂಟ್ಸ್ಕೊಳ್ಳಿ ಸರ್ ಅಂತೆಲ್ಲ ರಿಕ್ವೆಸ್ಟ್ ಮಾಡಿದೆ. ಅವರು ಇಲ್ಲಪ್ಪ ಹಂಗೆ ಹಿಂಗೆ ಅಂತ ಮುಖ ನೋಡಿದ್ರು. ಆಮೇಲೆ ಟ್ರೈಲರ್ ತೋರಿಸಿದ್ಮೇಲೆ ತುಂಬ ಖುಷಿಪಟ್ಟರು. ಇಲ್ಲಪ್ಪ ನೀವು ಬೆಳೀತಾನೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಅಂಟಿಸ್ಬಿಟ್ಟು ಫೋಟೋ ಎಲ್ಲ ಆಟೋಗೂ ನಾವೇ ಅಂಟಿಸ್ಬಿಟ್ಟು ಹಂಗೆ ಪ್ರಮೋಷನ್ ಸ್ಟಾರ್ಟ್ ಮಾಡಿ ಆಟೋ ಪ್ರಮೋಷನು. ಅದು ಬಿಟ್ಟು ನಾವೆಲ್ಲ ಥರ ಈಗ ಆನ್ಲೈನ್ ಪ್ರಮೋಷನ್ ಆಗಿರಲಿ, ಪ್ರತಿಯೊಂದು ಮೀಡಿಯಾದಲ್ಲೂ ನಾವು ಪ್ರಮೋಷನ್ ಮಾಡ್ತಾಯಿದ್ದೀವಿ. ಖಂಡಿತವಾಗ್ಲೂ ಎಲ್ಲ ಕಡೆ ರೀಚ್ ಮಾಡ್ತೀವಿ. ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಎಲ್ಲನೂ ರೀಚ್ ಮಾಡಿ ಥಿಯೇಟ್ರಿಗೆ ಕರೆದ್ಬಿಟ್ಟು ಅವ್ರಿಗೆ ಇಷ್ಟ ಪಡಿಸ್ತೀವಿ. ಮೌತ್ ಪಬ್ಲಿಸಿಟಿ ಆಗುತ್ತೆ. ನಿಮ್ಮಿಂದ ಸಪೋರ್ಟ್ ಬೇಕು ಸರ್. ಎಲ್ಲ ನಮ್ಮ ಪ್ರಿಂಟ್ ಮೀಡಿಯಾ ಆಗಿರಲಿ, ಪ್ರೆಸ್ ಮೀಡಿಯಾ ಆಗಿರಲಿ, ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವೆಲ್ಲ ಬೆಳೆಯೋದು. ಹೊಸ ಹೊಸ ಕಲಾವಿದರು, ನಿಮ್ಮ ಸಪೋರ್ಟ್ ನಮ್ಗೆ ಸದಾ ಇರಬೇಕು. ನೀವು ಇದ್ರೇ ನಮ್ಮ ಹೊಸ ಹೊಸ ಕಲಾವಿದರು ಬೆಳೆಯೋಕ್ಕೆ ಸಾಧ್ಯ.
ಲೈಫಲ್ಲಿ ಶಾರ್ಟ್ಕಟ್ ಒಳ್ಳೇದಲ್ಲ, ಬೇಡ ಅಂತ ತಿಳಿದವ್ರು ಹೇಳ್ತಾ ಇರ್ತಾರೆ. ಆದರೂ ಶಾರ್ಟ್ಕಟ್ ತೊಗೊಳ್ಳೋಂಥ ಪ್ರಯತ್ನ ಪಡ್ತಾ ಇರ್ತೀವಿ. ಆ ಥರ ಒಂದು ಪ್ರಯತ್ನದಲ್ಲಿ ಇವತ್ತು ಯಾವುದೋ ಒಂದು ಶಾರ್ಟ್ಕಟ್ ತೊಗೊಂಡು ಅಲ್ಲಿ ರೋಡ್ ಬ್ಲಾಕ್ ಆಗಿ ಬರೋದು ತಡ ಆಯಿತು. ನನ್ನಿಂದ ನೀವುಗಳು ಕಾಯೋಂಗಾಯಿತು. ಮೊದಲನೇದಾಗಿ ಕ್ಷಮೆ ಇರಲಿ. ಟೈಮಿಂಗ್ ಒಂದು ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಗಿತ್ತು. ಕಾಲವೇ ಮೋಸಗಾರ ಅಲ್ವಾ, ಟೈಟ್ಲೇ ಹೇಳುತ್ತೆ. ಏನಂದರೆ ಗೆಸ್ಟಾಗಿ ಬಂದವನಲ್ಲ ನಾ ಇಲ್ಲಿ. ಇವನು ನಾನು ಸಿನಿಮಾಗೆ ಬರೋಕ್ಕೆ ಮುಂಚಿಂದ ಗೆಳೆತನ ನಮ್ಮದು. ಒಟ್ಟಿಗೆ ಮಾಡ್ಲಿಂಗ್ ಮಾಡ್ತಿದ್ವಿ. ನನಗೂ ಇವನಿಗೂ ಕಾಂಪಿಟೇಷನ್ ಅಂದರೆ ಬೇರೆ ಬಾಡಿ ಮಾಡೆಲ್ಸ್ ಕಡಿಮೆ ಇದ್ರಾಗ ಅವಾಗೆಲ್ಲ ಫುಲ್ಲು ಗ್ರೂಮ್ಡ್ ಆಗಿ ಸ್ಲಿಮ್ ಆಗಿ ಪ್ಯಾಕ್ಸ್ ಮಾಡಿಕೊಂಡು ನಾನು ಇವನು ಒಟ್ಟಿಗೆ ಬೇರೆ ಬಾಡಿ ರ್ಯಾಂಪ್ ಮಾಡ್ತಾ ಇದ್ವಿ. ಇವನ ಮೇಲೆ ಒಂದು ಸ್ವಲ್ಪ ಹೊಟ್ಟೆವ್ರಿ ನನಗೆ, ಒಂಚೂರು ಬೆಳಗಿದ್ದ, ಆಮೇಲೆ ಚೆಸ್ಟ್ ನನಗೆ ಒಂದು ಸ್ವಲ್ಪ ಚೆನ್ನಾಗಿತ್ತು ಅಂತ ಯಾವಾಗಲೂ ಒಂಥರ I use to envy. Envy ಅಂದರೆ ಅದು ಮಗ ಹೆಂಗ ಒಂದು ಸ್ವಲ್ಪ ಇನ್ನೂ ಪಂಪ್ ಮಾಡ್ಬೇಕಣ್ಣ ಚೆಸ್ಟು ಅಂತ ರೀತಿ ಇವನ ಹತ್ರ ಗೈಡೆನ್ಸ್ ತೊಗೊಂಡಿದ್ದ ದಿನಗಳು ಇದೆ. ಆವತ್ತಿಂದ ಇಲ್ಲಿ ತನಕ ಅವನ ಪರಿಚಯ, ಗೆಳೆತನ, ಅವನ ವ್ಯಕ್ತಿತ್ವ ಹಾಗೇ ಇದೆ. ಆ ಒಂದು ಕಾರಣಕ್ಕೆ ನಾನು ಖುಷಿಯಿಂದ ಒಬ್ಬ ಗೆಳೆಯನಾಗಿ ಇಲ್ಲಿ ಬಂದಿದ್ದೀನಿ, ಗೆಸ್ಟ್ ಆಗಿ ಅನ್ನೋಕ್ಕಿಂತ ಹೆಚ್ಚಿಗೆ. ಏನಂದರೆ ಪ್ರತಿ ಸಲ ಪ್ರತಿಯೊಂದು ಪ್ರತಿಭೆ, ಅದು ಆರ್ಟಿಸ್ಟ್ ಆಗಲಿ ಅಥವಾ ಟೆಕ್ನಿಷಿಯನ್ಸ್ ಆಗಲಿ, ಯಾರೇ ಆಗಲಿ, ಆ ಒಂದು ಉದ್ಯಮಕ್ಕೆ ಅಂತ ಬಂದಾಗ ಅವ್ರಿಗೆ ಹಿರಿಯರ ಪ್ರೋತ್ಸಾಹ, ಹಿರಿಯರ ಬೆಂಬಲ ತುಂಬ ಮುಖ್ಯ ಆಗುತ್ತೆ. ನಮ್ಮ ಸಿನಿಮಾ ಕ್ಷೇತ್ರದಲ್ಲಂತೂ ನಿಮ್ಮಗಳ ಪಾತ್ರ, ಅಂದರೆ ಮಾಧ್ಯಮದವರ ಪಾತ್ರ ತುಂಬ ಮುಖ್ಯ. ಯಾಕಂದರೆ ನೀವುಗಳು ನಮಗೆ ಯಾವಾಗಲೂ ಬೆನ್ ತಟ್ಟಿದ್ರಿಂದನೇ ಇಲ್ಲಿ ತನಕ ಬಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡುವಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ನೀವು ನಿಮ್ಮ ಮಾರ್ಗದರ್ಶನ, ಜನರ ಪ್ರೀತಿ ಎಲ್ಲರನ್ನೂ ಬೆಳೆಸುತ್ತೆ. ಹಾಗೆ ಅದಕ್ಕೆ ನಿದರ್ಶನವಾಗಿ ನನ್ನ ಪ್ರೀತಿಯ, ಅತಿ ಪ್ರೀತಿಯ ನಟ ಬಿರಾದಾರ್ ಸರ್ ಬಂದಿದ್ದಾರೆ. ನಮಸ್ಕಾರ Ramanand sir, thank you so much for your presence. ನಮ್ಮ ಹುಡುಗಂಗೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದೀರಿ. ಜೊತೆಗೆ ಹಿರಿಯರು, ಹಿರಿಯ ಕಲಾವಿದರು, ನಮ್ಮ ಗೆಳೆಯರು ವಿಜಯ್ ಚೆಂಡೂರು ಇದ್ದಾರೆ. ಸೊ ಬಹಳ ವರ್ಷದ ಗೆಳೆಯರು ಅವರು ಕೂಡ. ತುಂಬ ಖುಷಿ ಆಯಿತು ತುಂಬ ದಿವಸ ಆದ್ಮೇಲೆ ಸಿಕ್ಕಿ. ಈಗ ಅಂದರೆ ನೀವು ಸರ್, ನೀವು ಮಾತಾಡ್ತಾ ಹೇಳಿದ್ರಿ ವಿಮಾನ ಪತನ ಆಯಿತು, ಕಾಲವೇ ಮೋಸಗಾರ, ಕಾಲ ತುಂಬ ಕ್ರೂರಿ. ಹೌದು, ಸಹಜ. ಅಂದರೆ ತುಂಬ ತುಂಬ ವಿಷಯಗಳು ಇತ್ತೀಚೆಗೆ, ಅಂದರೆ ಪಿಕ್ನಿಕ್ ಹೋದವರು, ನಾನು ಫೇಸ್ಬುಕ್ ಟ್ವಿಟರಲ್ಲಿ ಬರ್ಕೊಂಡಿದ್ದೆ, ಪಿಕ್ನಿಕ್ ಹೋದವರು, ವೆಕೇಶನ್ಗೆ ಹೋದವರು ಯಾರೋ ಟೆರರಿಸ್ಟ್ಗಳು ಬಂದ್ಬಿಟ್ಟು ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ, ಒಂದು 26 ಜನ ಸತ್ತು ಹೋಗ್ತಾರೆ. ಅವ್ರಿಗೆ ಗೊತ್ತಿರಲಿಲ್ಲ ನಾನು ಸಾಯ್ತೀನಿ, ಗೊತ್ತಿರೋ ಹೋಗ್ತಾ ಇರಲಿಲ್ಲ ನಾನು ಯಾರುವೆ. ವಿಮಾನ ಪತನ ಆಗಿದ್ದಾಗಲಿ ಅಥವಾ ಹಾಸ್ಟೆಲ್ ಕೂತ್ಕೊಂಡು ಓದ್ತಿದ್ದಾಗ ವಿಮಾನ ಬಂದು ನಮ್ಮ ಮೇಲೆ ಎರಗುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅಂಡ್ ಈ ಸಿನಿಮಾಗೆ ಬೆಸ್ಟ್ ವಿಶಸ್ ಕೋರಿದಂಥ ಅಪ್ಪು ಸರ್, ಅದು ಅಕಾಲಿಕ ಮರಣ, ನಮ್ಮನ್ನ ತುಂಬ ಬೇಗ ಅಗಲಿದ್ರು. ಈ ಥರ ಕಾಲ ಹಲವಾರು ಮಜಲಲ್ಲಿ ಹಲವಾರು ರೀತಿಯಲ್ಲಿ ನಮ್ಮನ್ನ ಬಾಧಿಸುತ್ತೆ, ನಮ್ಮನ್ನ ಶೋಷಿಸುತ್ತೆ, ಎಲ್ಲವೂ ಹೌದು. ಜೊತೆಗೆ ನಮ್ಮ ವೃದ್ಧಿ ಅಭಿವೃದ್ಧಿಗೂ ಅದೇ ಕಾಲ ನಿರ್ಣಯ ಮಾಡುತ್ತೆ. ಆ ಒಂದು ಕಾಲದ ಚಕ್ರದಲ್ಲಿ ಈ ಒಂದು ಸಿನಿಮಾ ತಡವಾಗಿ, ಅಂದರೆ ಸಿಲುಕಿ ತಡವಾಗಿ ಈಚೆ ಬರ್ತಿದೆ, ರಿಲೀಸ್ ಆಗ್ತಿದೆ. ಬಹಳ ವರ್ಷದ ಇವನ ಪ್ರಯತ್ನ ನನಗೆ ಹತ್ರದಿಂದ ನೋಡಿದ್ದೀನಿ, ಕೇಳಿದ್ದೀನಿ. ಅಂಡ್ ತುಂಬಾನೇ ತುಂಬಾನೇ very promising fellow, promising actor ಆಗಿ ಬರ್ತಾನೆ ಅಂತ ನನಗೆ ಅನ್ಸುತ್ತೆ. ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ. ಮೊದಲಿಂದನೂ he's a good looking guy, but screen ಮೇಲೆ ನ್ಯೂ ಬಿ ಅಂತ ಅನ್ಸಲ್ಲ, ಹೊಸದಾಗಿ ಸಿನಿಮಾಗೆ ಬರ್ತಿದ್ಯಾ ಅಂತ ಅನ್ಸಲ್ಲ. ಆಲ್ the very best ಮಗ, ತುಂಬ ಒಳ್ಳೇದಾಗಲಿ. Kalave Mosagara title very special. ಟೈಟ್ಲಿಂದ ಹಿಡಿದು ಫಾಂಟಿಂದ ಹಿಡಿದು ಅಂಡ್ ಬಂದಿರತಕ್ಕಂಥ ಎಲ್ಲ ಸ್ನಿಪೆಟ್ಸ್ ತುಂಬಾ ಪ್ರಾಮಿಸಿಂಗ್ ಆಗಿ ಅನ್ಸುತ್ತೆ. ನಿಮ್ಮ ಎಫರ್ಟ್ ಕಾಣುತ್ತೆ, ಒಳ್ಳೇದಾಗಲಿ. ಅಂಡ್ ನಾನು I personally want to tell you this, ಪ್ರಯತ್ನ ನಿರಂತರವಾಗಿರಲಿ, ರಿಸಲ್ಟ್ ಬಗ್ಗೆ ಚಿಂತೆ ಬೇಡ. ಅಂಡ್ ಎಷ್ಟೇ ಕಷ್ಟಪಟ್ಟರು ಕಷ್ಟ ನಮ್ಮದು, ಪ್ರಯತ್ನ ಮಾತ್ರ ನಮ್ಮದು, ಫಲ ನಮ್ದಲ್ಲ. ಸೊ ಕಾಲಕ್ಕೆ ದೇವರಿಗೆ ಬಿಟ್ಬಿಡೋಣ ಅದನ್ನ. ನಿರಂತರವಾಗಿ ಇದೇ ರೀತಿ ಎಫರ್ಟ್ ಹಾಕ್ತಾ ಇರೋ ಮಗ, ಒಳ್ಳೇದಾಗಲಿ. ಅಂಡ್ ಡೈರೆಕ್ಟ್ರೇ, ಫಸ್ಟ್ ಟೈಮ್ ಒಬ್ಬ ಡೈರೆಕ್ಟರ್ ಇಷ್ಟು ಚೆನ್ನಾಗಿ ಮಾತಾಡೋದು ನಾನು ನೋಡಿರಲಿಲ್ಲ. Good, very good, very confident. ತುಂಬ ಖುಷಿ ಆಯಿತು. ಈ ಮೂಲಕ ನಿಮ್ಗಳ ಜೊತೆ ಮತ್ತೆ ಭೇಟಿಯಾಗುವಂಥ ಅವಕಾಶ ಸಿಕ್ತು. Thanks for having me. ಒಳ್ಳೇದಾಗಲಿ ಕಾಲುವೆ ಮೋಸಗಾರ ತಂಡಕ್ಕೆ. ಜೂನ್ 20ನೇ ತಾರೀಕು ತಾಕರು ಈ ಸಿನಿಮಾನ ತಲುಪಿಸೋದ್ರಲ್ಲಿ ಇವ್ರ ಜೊತೆ ಕೊಡಿ. ಅಂಡ್ ಜನರು ಈ ಒಂದು ಪ್ರತಿಭೆಯನ್ನು ಬೆಳೆಸಬೇಕು, ಈ ಪ್ರತಿಭೆಗಳನ್ನ ಬೆಳೆಸಬೇಕು, ಪೋಷಿಸಬೇಕು ಅಂತ ಕೇಳ್ಕೊತೀನಿ. ಯಾಕಂದ್ರೆ ನೀವು ಹೇಳಿದ್ರಿ ಸರ್, ಅಣ್ಣವರು 15 ಸಿನಿಮಾ ಮಾಡ್ತಿದ್ರು ವರ್ಷಕ್ಕೆ ಅಂತ. ಈಗ ಆ ಥರದ ಕಾಲನೂ ಇಲ್ಲ.
ಆ ಥರದ ಪ್ರಯತ್ನಗಳು ಮಾಡೋದು ಕಷ್ಟ ಇದೆ. ಜೊತೆಗೆ ಏನಂದ್ರೆ ನಾವು ಹೀರೋಗಳ ಸಂಖ್ಯೆ ಕಡಿಮೆ ಇದೆ. ಆ್ಯಂಡ್ ಅವತ್ತಿನ ಕಾಲಮಾನಕ್ಕೂ ಇವತ್ತಿನ ಕಾಲಮಾನಕ್ಕೂ ಅವತ್ತಿನ ಎಲ್ಲ ರೀತಿಯಲ್ಲೂ ಎಲ್ಲ ಆಯಾಮದಲ್ಲೂ ಅಂದರೆ ಟೋಟ್ಲಿ ಫಂಡ ಬೇರೆ ಇರೋದ್ರಿಂದ 15 ಸಿನಿಮಾ ಅನ್ನೋದೆಲ್ಲ ಕನಸಿನ ಮಾತೆ ಇವತ್ತಿಗೆ. ಬಟ್ ಇರುವಂತಹ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿದಾಗ ಎಲ್ಲೋ ಒಂದು ಸರ್ಟನ್ ಸೆಟ್ ಆಫ್ ಪೀಪಲಿಂದ ಮಾತ್ರ ಯಾವುದೋ ಒಂದು ಪ್ರಾಡಕ್ಟ್ ಡೆಲಿವರ್ ಆಗಬೇಕು ಅಂತ ಆಂಟಿಸಿಪೇಟ್ ಮಾಡ್ತಾ ಕೂತ್ರೆ ಅದು ಕಷ್ಟ ಅಥವಾ ಅದು ತಪ್ಪಾಗುತ್ತೆ, ಅವ್ರಿಗೂ ಹೊರೆ ಆಗುತ್ತೆ. ಆ್ಯಂಡ್ ಬಾಕಿದು ಸರ್ಪ್ಲಸ್ ಸಪ್ಲೈ ಇರಲ್ಲ, ಎಂಡ್ ಯೂಸರ್ಸ್ಗೂ ಕಷ್ಟ ಆಗುತ್ತೆ. ಹಾಗಾಗಿ ಜನ ಬೇರೆ ಭಾಷೆಯ ಸಿನಿಮಾಗಳತ್ತ ವಾಲ್ತಾರೆ ಅನ್ನೋದು ನನ್ನ ಪರ್ಸನಲ್ ಅನಿಸಿಕೆ. ಸೊ ಪ್ರತಿಭೆಗಳನ್ನ ಪೋಷಿಸಿ ನಮ್ಮವ್ರನ್ನ ಸ್ವಲ್ಪ ಸ್ವಲ್ಪ ಕೊಂಡಾಡೋದ್ರಲ್ಲಿ ಎಲ್ಲೋ ಒಂಚೂರು ಚೌಕಾಸಿ ಮಾಡ್ತಿದ್ವೇನೋ ನಾವು ಅಂತ ನನಗನ್ಸುತ್ತೆ. ಇದನ್ನ ಮತ್ತೆ yet again this is my personal opinion. ನಮ್ಮವ್ರನ್ನ ಒಂಚೂರು ಕೊಂಡಾಡೋಣ, ಆವಾಗ ಸಹಜವಾಗಿ ಹೊಸ ಹೊಸ ಪ್ರತಿಭೆಗಳು ಬರ್ತವೆ, ಬಂದಂಥ ಪ್ರತಿಭೆಗಳು ನಿಲ್ತವೆ, ನಿಂತವರು ಗೆಲ್ತಾರೆ, ಒಂದಷ್ಟು ಒಂದಷ್ಟು ಜನ ಎಂಗೇಜ್ಮೆಂಟ್ ಸಿಗುತ್ತೆ, ಆಕ್ಯುಪೆನ್ಸಿ ಸಿಗುತ್ತೆ, ಜನರ ಕೆಲಸ ಸಿಗುತ್ತೆ. ಈ ಎಲ್ಲ ನಿಟ್ಟಿನಲ್ಲೂ ನಾವೆಲ್ಲರೂ ಸೇರಿ ಒಗ್ಗೂಡಿ ಪ್ರಯತ್ನಿಸಬೇಕಾಗಿದೆ. ಸೊ ಪ್ರಯತ್ನ ಪಡೋಣ ಅಂತ ಆಶಿಸ್ತಾ ಜೈ ಹಿಂದ್, ಜೈ ಕನ್ನಡಾಂಬೆ.
ಟೈಟ್ಲು ತುಂಬ ಚೆನ್ನಾಗಿದೆ. ಯಾಕಂದರೆ ಕಾಲವೇ ಮೋಸಗಾರ ಎಲ್ಲರ ಜೀವನದಲ್ಲಿ ಬರುವಂಥ ಒಂದು ಸಂದರ್ಭಗಳು. ಹಾಗಾಗಿ ಮತ್ತು ಕ್ಯಾಮರಾ ವರ್ಕ್ ಚೆನ್ನಾಗಿದೆ, ಮತ್ತು ಸಾಂಗ್ಗಳು ಪ್ರತಿಯೊಂದು ಚೆನ್ನಾಗಿದೆ, ಮತ್ತು ಜೊತೆ ಕಲಾವಿದರು ಕೂಡ ಒಳ್ಳೆ ಆಯ್ಕೆ ಮಾಡಿದ್ದಾರೆ. ಹೀಗಾಗಿ ನಮ್ಮ BharathSagar ಅವರು ಚಿತ್ರವನ್ನು ಇಡೀ ಕರ್ನಾಟಕ ತುಂಬ ಒಳ್ಳೆಯ ಯಶಸ್ವಿ ಕೊಡಲಿ ಅಂಥೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇನ್ನು ಈ ಸಿನಿಮಾದಲ್ಲಿ BharathSagar ಜೊತೆ Yashaswini ಅಭಿನಯಿಸಿದ್ದು, ಬಿರಾದರ್ ಸೇರಿದಂತೆ ಹಲವರು ಅಭಿನಯಿಸಿದ್ದಾರೆ. ಇದೇ ವಾರ ಸಿನಿಮಾ ತೆರೆಗೆ ಬರ್ತಾ ಇದೆ. Saroja film bureau, Eesanje news.